ಇಪ್ಪತ್ತ ಏಳು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಹತ್ತುವರೆ ಗಂಟೆ ಸಮಯಕ್ಕೆ ಕೋಲಾರ ನಗರದ ಟಿ ಚನ್ನಯ್ಯ ರಂಗಮಂದಿರದಲ್ಲಿ ನಮ್ಮ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕವನ್ನು ಪಡೆದಿರ್ತಕ್ಕಂಥವರಿಗೆ ಒಂದು ಅಭಿನಂದನೆಯನ್ನು, ಪುರಸ್ಕಾರವನ್ನು ಏರ್ಪಾಟು ಮಾಡಿಕೊಂಡಿದ್ದೇವೆ. ಈ ಒಂದು ಸಮಾರಂಭದಲ್ಲಿ ಶ್ರೀ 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 ನಂಜಾವಧೂತ ಸ್ವಾಮಿಗಳು, ಶ್ರೀ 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 ಮಂಗಳಾನಂದನಾಥ ಸ್ವಾಮಿಗಳು, ಶ್ರೀ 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 ಚಂದ್ರಶೇಖರ ಕುಮಾರ ಸ್ವಾಮಿಗಳು ಆಶೀರ್ವಚನವನ್ನು ಕೊಡಲಿಕ್ಕಿದ್ದಾರೆ. ಇಲ್ಲಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು, ಮುಖಂಡರಾದ ಮಾನ್ಯ ಶ್ರೀನಿವಾಸ್ ಗೌಡರು, ನಂಜೇಗೌಡರು, ಮಾನ್ಯ ವೆಂಕಟಶಿವಾರೆಡ್ಡಿಯವರು, ಮಾನ್ಯ ಅನಿಲ್ ಕುಮಾರ್ ಅವರು, ಮಾನ್ಯ ಇಂಚಿರಾ ಗೋವಿಂದರಾಜ್ ಅವರು, ಮಾನ್ಯ ಚೌಡರೆಡ್ಡಿಯವರು, ಮಂಜುನಾಥ್ ಗೌಡರು ಮತ್ತು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಮಾನ್ಯ ಕೋನಪ್ಪ ರೆಡ್ಡಿಯವರು, ಯಲವಳ್ಳಿ ರಮೇಶು, ಡಾಕ್ಟರ್ ರಮೇಶ್ ಅವರು ಭಾಗವಹಿಸ್ತಾ ಇದ್ದಾರೆ. ಇವರು ಅಲ್ಲದೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಚಿದಾನಂದ ಗೌಡರು, ತೂಪಲ್ಲಿ ಚೌಡರೆಡ್ಡಿಯವರು, ವೈ ಎ ನಾರಾಯಣ ಸ್ವಾಮಿ ಅವರು ಇನ್ನೂ ಭಾಗವಹಿಸ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಜಿಲ್ಲೆಗೆ ಒಂದು ಕೀರ್ತಿಯನ್ನು ತಂದಿರತಕ್ಕಂಥ ತಿಮ್ಮನಾಯಕನಹಳ್ಳಿ ನಾರಾಯಣಪ್ಪನವರ ಮಗನಾದ Nagendra Babu I A S ಪದವಿಯನ್ನು ಪಡೆದಿದ್ದಾರೆ. ಅದು ನಮ್ಮ ಸಮಾಜಕ್ಕೆ ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ. ಅವರನ್ನು ಸಹ ಒಂದು ಸನ್ಮಾನಿಸ್ತಾ ಇದ್ದೇವೆ. ಮತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೈದು ಪ್ರತಿಭಾ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ನಮ್ಮ ಜೊತೆಗೆ ಬೆಂಗಳೂರು ಒಕ್ಕಲಿಗರ ಸಂಘದ ವತಿಯಿಂದ ಸುಮಾರು ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಪ್ರತಿಭಾ ಪುರಸ್ಕಾರದ ಒಂದು ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಹೊರ ಜಿಲ್ಲೆ ಅಲ್ಲ, ಕೋಲಾರ ಜಿಲ್ಲೆಯವರು ಬೆಂಗಳೂರಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಬೆಂಗಳೂರು ಒಕ್ಕಲಿಗರ ಸಂಘದವರು, ರಾಜ್ಯ ಒಕ್ಕಲಿಗರ ಸಂಘದವರು ಮೂವತ್ತ್ನಾಲ್ಕು ಜನ ನಮ್ಮ ಕೋಲಾರ ಜಿಲ್ಲೆಯವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದಾರೆ.
ಹಾಂ, ಎಸ್ ಸರ್.
ಇದು ನಮ್ಮ ಉದ್ದೇಶ ಇಷ್ಟೇ,
ಹ್ಞೂ.
ಮಕ್ಕಳಿಗೆ ಒಂದು ಶೈಕ್ಷಣಿಕವಾಗಿ ಒಂದು ಕೌಶಲ್ಯ ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಅವ್ರ ಬೆನ್ನು ನಾವು ಪುರಸ್ಕಾರ ಮಾಡ್ತಕ್ಕಂಥದ್ದು ಅದು ಇಡೀ ಜೀವನದಲ್ಲಿ ಏನು ಪ್ರಯೋಜನ ಆಗಲ್ಲ. ಆದರೆ ಅವ್ರಿಗೊಂದು ಬೆನ್ನು ತಟ್ಟಿ ಇನ್ನು ಮುಂದಕ್ಕೆ ಹೋಗಿ ಅನ್ನೋ ಒಂದು ಹುರುಪನ್ನು ಹುಟ್ಟಿಸ್ತಕ್ಕಂಥ ಮತ್ತು ನಮ್ಮ ಮಕ್ಕಳನ್ನು ಗುರುತಿಸಿ, ಈಗ ನಾನು ಯಾವಾಗಲೂ ಪ್ರೈಮರಿ ಸ್ಕೂಲಲ್ಲೋ ಮಿಡ್ಲ್ ಸ್ಕೂಲಲ್ಲೋ ಒಂದು ಇಷ್ಟೇ ಇಷ್ಟು ಒಂದು ಕಪ್ಪೊಂದು ಬಂದಿದೆ ನನಗೆ ರನ್ನಿಂಗ್ ರೇಸ್ನಲ್ಲಿ, ಅದನ್ನು ಇವತ್ತು ನಾನು ಇಟ್ಕೊಂಡು ಅದು ನೋಡಿದ್ರೆ ನನಗೆ ಸಂತೋಷ ಆಗ್ತದೆ. ಆ ರೀತಿ ಒಂದು ಪುರಸ್ಕಾರವನ್ನು ಕೊಡ್ತಾ ಇದ್ದಾರೆ. ನಗದು ಪುರಸ್ಕಾರ ಮತ್ತು ಒಂದು ಪ್ರಶಸ್ತಿ ಪತ್ರ ಮತ್ತು ಮೆಮೆಂಟೋ ಅದನ್ನು ಕೊಡ್ತಾ ಇದ್ದಾರೆ. ಇದು ಪೂರ್ಣ ಇದರ ವೆಚ್ಚವೆಲ್ಲ ನಮ್ಮ ನಿರ್ದೇಶಕರೇ ವಹಿಸ್ಕೊಂಡಿದ್ದೇವೆ. ಇದು ಪ್ರತಿ ವರ್ಷವನ್ನು ಇದನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಮತ್ತು ಮೊನ್ನೆ ಕೆಂಪೇಗೌಡ ಜಯಂತಿಯಲ್ಲಿ ಜಯಂತಿ ಅಂದು ನಮ್ಮ ಪಲ್ಲಕ್ಕಿಗಳು ಸುಮಾರು ಒಂದು ನೂರು ಪಲ್ಲಕ್ಕಿಗಿಂತಲೂ ಮೇಲೆ ಭಾಗವಹಿಸಿದರು. ಅವರನ್ನು ಕರೆಸಿ ಅವ್ರಿಗೂ ಒಂದು
ಬಹುಮಾನ.
ಮೆಮೆಂಟೋವನ್ನು ನಾವು ಕೊಡ್ತಾ ಇದ್ದೇವೆ. ಇದು ಪ್ರತಿ ವರ್ಷ ಈಗ ನಡ್ಕೊಂಬರ್ತಾ ಇರ್ತಕ್ಕಂಥದ್ದು. ಈಗ ನಾವೊಂದು ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ, ಇದು ಪ್ರಗತಿಯಲ್ಲಿದೆ. ಅದಾದ ತಕ್ಷಣ ಅದರಲ್ಲಿ ಬರ್ತಕ್ಕಂಥ ಆದಾಯವನ್ನು ಇಡೀ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ, ಸಮಾಜದ ಮಕ್ಕಳಿಗೆ, ಅರ್ಹತೆ ಇರುವ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಸಮಾಜದ ಮುಖಂಡರು, ನಮ್ಮ ಸಮಾಜದ ಬಂಧುಗಳು ಮತ್ತು ನಮ್ಮ ಸಂಘದ ನಿರ್ದೇಶಕರುಗಳು ಎಲ್ಲನೂ ಮನಸ್ಸು ಮಾಡಿದ್ದೇವೆ.
ಆ ಕಟ್ಟಡ ಎಷ್ಟು ವೆಚ್ಚದಲ್ಲಿ ಮತ್ತು ಎಷ್ಟು ವ್ಯಾಪ್ತಿ, ಎಷ್ಟು ವಿಸ್ತೀರ್ಣದಲ್ಲಿ?
ಇನ್ನು ಎರಡು ವರ್ಷದಲ್ಲಿ ಈ ವೇಳೆಗೆ ಒಂದು ಸುಮಾರು ಮೂರು ಕೋಟಿ ರೂಪಾಯಿಯಷ್ಟನ್ನು ಖರ್ಚು ಮಾಡಿದ್ದೇವೆ. ಅದು ಈ ವೇಳೆಗೆ ಮುಗಿಬೇಕಾಗಿತ್ತು. ಆದರೆ ಶೆಲ್ಲರ್ ಏನು ಪಾರ್ಕಿಂಗ್ಗೆ ಮತ್ತು ಬೇರೆ ಬೇರೆ ನೀರಿನ ವ್ಯವಸ್ಥೆ ಎಲ್ಲ ಇರೋದ್ರಿಂದ, ಶೆಲ್ಲರ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಾ ಇದೆ. ಇನ್ನೆಲ್ಲ ಇನ್ನು ಒಂದು ತಿಂಗಳಲ್ಲಿ ಶೆಲ್ಲರ್ ಕೆಲಸ ಮುಗೀತದೆ. ಆದ ನಂತರ ಕಟ್ಟಡ ಪ್ರಾರಂಭ ಆಗ್ತದೆ.
ವೇಗವಾಗಿ.
ಇನ್ನು ಎರಡು ವರ್ಷದಲ್ಲಿ ಅದನ್ನು ಮುಗಿಸ್ತೇವೆ. ಮುಗಿಸಿ ಅದರಲ್ಲಿ ಬಂದಿರತಕ್ಕಂಥ ಆದಾಯವನ್ನು ಪೂರ್ಣವಾಗಿ ನಮ್ಮ ಬಡ ಮಕ್ಕಳು ಮತ್ತು ಅರ್ಹತೆ ಇರುವ ಮಕ್ಕಳಿಗೆ ಅದನ್ನು ವಿನಿಯೋಗಿಸಬೇಕು ಅಂತೇಳಿ ಒಂದು ಮನಸ್ಸು ಮಾಡಿದ್ದೇವೆ. ಅದೆಲ್ಲ ನಮ್ಮ ಮುಖಂಡರು ಮತ್ತು ನಮ್ಮ ಕುಲಬಾಂಧವರು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ. ಕಾರ್ಯಕ್ರಮದಲ್ಲಿ ಎಲ್ಲ ಬಂಧುಗಳಿಗೂ, ಸಾಕಷ್ಟು ಬಂಧುಗಳಿಗೂ ನಾವು ಪ್ರತಿಯೊಬ್ಬರಿಗೂ ಖುದ್ದಾಗಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ.
ನಮ್ಮ ವೃತ್ತಪತ್ರಿಕೆಗಳಲ್ಲಿ ಬಂದಿದೆ, ವಾಟ್ಸಪ್ಪಲ್ಲಿ ಬಂದಿದೆ. ಈ ಕಾರ್ಯಕ್ರಮ ಇರೋದ್ರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಕುಲಬಾಂಧವರಿಗೆ ತಾವೆಲ್ಲನೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು. ಅದು ಸಂಘದ ಕಾರ್ಯಕ್ರಮ ಅಂದರೆ ಸಮಾಜದ ಕಾರ್ಯಕ್ರಮ, ಎಲ್ಲರಿಗೂ ಸೇರಿರ್ತಕ್ಕಂಥ ಕಾರ್ಯಕ್ರಮ. ನಿಮಗೆ ಸುಸ್ವಾಗತವನ್ನು ನಾನು ಅಧ್ಯಕ್ಷನಾಗಿ ಬಯಸ್ತಾ ಇದ್ದೇನೆ.